ಕೊಡೋದು ಎನ್ಕ್ವೈರಿ ಮಾಡಕ್ಕೆ ಕೇಳಿದ್ದೀವಿ ನಾವು ಈಗಾಗಲೇ ಈಗ ಅವರು ನಾವು ಕೇಳಿದಾಗ ಯಾವುದಾದ್ರೂ ಒಂದೇ ಒಂದು ಕೇಸು ಬಿ ಜೆ ಪಿ ಸಿ ಬಿ ಐ ಕೊಟ್ಟಿದ್ದಾರೆ ಎಲ್ಲಿಂದ ಸಿ ಬಿ ಐ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ ಯಾಕೆ ಸಿ ಬಿ ಐ ಅಂತ ಕೇಳ್ತಾರೆ ನೀವು ಅವ್ರು ಹೇಳಿದ್ರು ಅಂತ ಕೇಳ್ತಾ ಇದ್ದೀವಿ ಯಾಕೆ ಸಿ ಯಾಕೆ ಕೊಡ್ಬೇಕು ಹೇಳಿಯಪ್ಪ ಸೈಟ್ ಟಿವಿ ಕೊಟ್ಟವ್ರಿಗೆ ದುರುಪಯೋಗ ಆಗಿದೆ ಅಂತ ಆರೋಪ ಮಾಡಿದ್ದೀವಿ ದುರುಪಯೋಗ ಆಗಿದೆಯೋ ಇಲ್ವೋ ಅಂತೇಳಿ ನೋಡೋಕ್ಕೆ ಎಂಕ್ವೈರಿ ಮಾಡ್ತಾ ಇದ್ದೀವಿ ನಂಬರ್ ಒನ್ ನಂಬರ್ ಟು ಎಲ್ಲ ಸೈಟ್ಗಳನ್ನ ಈಗ ಕೊಟ್ಟಿದ್ದೀವಲ್ಲ ಕೂಡದಿಂದ ಕೊಟ್ಟಿದಾರಲ್ಲ ಅವನ್ನ ಅಮಾನತ್ನಲ್ಲಿ ಇಟ್ಟಿದ್ದಾರೆ ಲಾಸ್ಟ್ ದಿ ಗೌರ್ಮೆಂಟ್ ಆಮೇಲೆ ಯಾರು ಅಧಿಕಾರಿಗಳು ಇದ್ರ ಈ ಅವ್ರ ಯಾರ ಕಾಲದಲ್ಲಿ ಇವೆಲ್ಲ ಸೈಟ್ಗಳನ್ನು ಹಂಚಿಕೆ ಮಾಡಿದ್ರು ಅವನ್ನೆಲ್ಲ ಟ್ರಾನ್ಸ್ಫರ್ ಮಾಡಿದ್ದೀವಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಸೀನಿಯರ್ ಐ ಎ ಎಸ್ ಆಫೀಸರ್ ಎಂಕ್ವೈರಿ ಮಾಡಿಸ್ತಾ ವರದಿ ಬಂದ ಮೇಲೆ ಕ್ರಮ ತಗತೀ ಅಲ್ವಾ ಐಗೆ ಯಾಕೆ ಹೇಳ್ತಾ ಇದ್ದಾರೆ ಯಾಕಪ್ಪ ಯಾಕೆ ನಂದೇನು ಪಾತ್ರ ಇದೆ ಅಲ್ಲಿ ನನಗೇನ ಈಗ ನನ್ನ ಜವಾಬ್ದಾರಿ ನಾನು ಮಾಡದೇ ಇಲ್ದಿರ್ತಾನೆ ರಾಜೀನಾಮೆ ಕೊಡೋದು ಯಾಕೆ ಈಗಾಗೆ ಅಶೋಕ ರಾಜೀನಾಮೆ ಕೊಡು ಅಂತಂದರೆ ಕೊಟ್ಬಿಡ್ತಾರೆ ಅವರು ಅವ್ರ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತಂದರೆ ಈಗ ಅವ್ರ ಕಾಲದಲ್ಲಿ ಎಮ್ ಎಲ್ ಎ ಇರುವಾಗ ಅಕ್ರಮ ಸಕ್ರಮ ಮಾಡುವಾಗ ಸರಿಯಾದ ರೀತಿಯಿಂದ ಮಾಡಿಲ್ಲ ಅಂತ ಅದಕ್ಕೆ ಕೋರ್ಟ್ ಹೋ ಫೇಲ್ ತಗೊಂಡಿದ್ದಾರೆ ಅದನ್ನು ಪಾಸ್ ಮಾಡೋಕ್ಕಾಗ್ತದೆ

ಅವ್ರ ಹೆಸರು ಹೇಳಿಲ್ಲ ಮಂತ್ರಿಗಳು ಎಮ್ ಡಿಗೆ ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅಂತ ಹೇಳಿದ ರಾಜೀನಾಮೆ ಕೊರಸ್ತಿ ಅದನ್ನು ಮತ್ತೆ ಇನ್ನೊಂದು ಕಡೆ ಬ್ಯಾಂಕ್ ಇದರಲ್ಲ ಸಿ ಬಿ ಐನವರು ಮಾಡ್ತಾ ಇದ್ದಾರೆ ಇ ಡಿ ಅವರು ಕ್ವಶನ್ ಫರ್ದರ್ ಇನ್ನೇನು ಮಾಡಬೇಕು ಹೇಳಿ ನೀವೇ ಸುಮ್ಮನೆ ನೀವು ಏನೋ ಅವ್ರು ಹೇಳಿದ್ರು ಅಂತ ಕೇಳಬಾರ್ದು ಅವ್ರು ಏನಕ್ಕೆ ಸರ್ ಈ ರೀತಿ ಪ್ರತಿಭಟನೆ ಮಾಡ್ತಾ ಇದಾರೆ ಅವ್ರಿಗೆ ಏನು ಇಶ್ಯೂ ಇಲ್ವಲ್ಲ ಅದಕ್ಕೆ ಈ ಇಶ್ಯೂಗಳ ತಗೊಂಡು ಮಾಡ್ತಾರೆ ಆಯ್ತಪ್ಪ ಎಸ್ ಐ ಟಿ ಅದಕ್ಕೆ ಮಾಡಿದೀವಲ್ರಿ ಎಂಕ್ವೈರಿ ರಿಪೋರ್ಟ್ ಬರ್ಬೇಕಲ್ವೇನಪ್ಪ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕ್ಬೇಕಲ್ವೇನಪ್ಪ ಏನು ಹಾಕ್ತಿದ್ರೆ ಸುಮ್ಮನೆ ಕ್ರಮ ತಗೊಳ್ಳಿ ಅಂತಂದ್ರೆ ಹಿಂಗೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ